ವಂಶದ ಗೌರವ ಅಂದರೆ ಮಗ ಪ್ರಾಮಾಣಿಕನಾಗಿರಬೇಕು, ತನ್ನ ಜೀವನಕ್ಕೋಸ್ಕರವಾಗಿ ಇನ್ನೊಬ್ಬರ ಜೀವನ ಹಾಳು ಮಾಡದಂತಿರಬೇಕು, ಆ ಮಗ ತಂದೆ ತಾಯಿ ಘನತೆಯಿಂದ ಊರಲ್ಲಿ ತಲೆ ಎತ್ಕ ಓಡಾಡೋಂಗೆ ಮಾಡಬೇಕು, ಅದು ಮುಖ್ಯ. SLCಲಿ ಫೇಲ್ ಆದ ಅಂತ ನಮ್ಮ ವಂಶದ ಗೌರವ ಹಾಳು ಮಾಡಿದೆ ಅಂತ ಬೋದ್ರೆ ಮಕ್ಕಳ ಸ್ಥಿತಿ ಏನಾಗಬೇಡ. ಅದನ್ನು ಕಲ್ತ್ಬಿಟ್ಟವ್ರೀಗ. ನಂಬರ್ 90 ತೆಗಿಲಿಲ್ಲ ಅಂದಮೇಲೆ ನಮ್ಮ ವಂಶದ ಗೌರವನೇ ಹಾಳು ಮಾಡಾಕ್ಬಿಟ್ಟ ಅವನು ಅಂತ. ಅದು ಶೈಕ್ಷಣಿಕ ಅರ್ಹತೆ ಅಷ್ಟೇ, ಪಾಸ್ ಆಗೋದು ಮತ್ತು ನಂಬರ್ ತೆಗಿಯೋದು. ವಂಶದ ಗೌರವ ಹಾಳು ಮಾಡ್ದ ಅನ್ನೋ ಕೆಟ್ಟ ಪದ ಬಳಸಬಾರ್ದು. ನಂಬರ್ 90 ತೆಗೆದು ಡಾಕ್ಟ್ರ್ ಆಗ್ಬಿಟ್ಟು ಕಿಡ್ನಿ ಕದ್ಬಿಟ್ಟು ಜೈಲ್ಗೆ ಹೋದ್ರೆ ನಾವು ಮಾಡೋದು ಅದಲ್ವಾ ವಂಶದ ಗೌರವ ಹಾಳು ಮಾಡೋದು? ಒಳ್ಳೆ ನಂಬರ್ ತೆಗೆದು ಇಂಜಿನಿಯರ್ ಆಗಿ ಕಳ್ಬಿಲ್ ಮಾಡ್ಬಿಟ್ಟು ಸೇತುವೆ ಬಿದ್ದೋಗಿ 5 ಜನರು ಪ್ರಾಣ ತೀರಿಸ್ಬಿಟ್ಟು 5 ಮನೆ ಹಾಳು ಮಾಡ್ತಾನಲ್ಲ, ಅದು ವಂಶದ ಗೌರವ ಹಾಳು ಮಾಡೋದು ಅಂತ. ಅದಕ್ಕೆ ಇವತ್ತು SSLC ಪರೀಕ್ಷೆ ಫಲಿತಾಂಶ ಬಂದದೆ, ಇರಲಿ. ಇದುವರೆಗೆ ಮಕ್ಕಳಿಗೆ ಪ್ರೇರೇಪಣೆ ಮಾಡಬೇಕಾದ್ದು ಎತ್ತವ್ರ ಧರ್ಮ. ಇವತ್ತು ಸಂದ್ ಗಿಡ್ಕ ಹೊಡೀದು ಬೈದು ಇಟ್ಕೊಂಡೆ ನೀವು ಮನೆ ಕಳೋದು ಆ ಮಕ್ಕಳ ಮನಸ್ಸು ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ. ಮುಂದಿನ ಭವಿಷ್ಯದ ಬಗ್ಗೆ ಮಕ್ಕಳಿಗೆ ಧೈರ್ಯ ತುಂಬಬೇಕಾದ ಎತ್ತೋರ್ ಕರ್ತವ್ಯ. ಹೊಟ್ಟೆ ಕಿಚ್ಚೆಲ್ಲ ಪಡಬಾರ್ದು. ಅವನ ಯಾರ ಅವಣ್ಣ SLC ಮಗ ಬಂದ, ಫೇಲ್ ಆಗ್ಬಿಟ್ಟವನೆ. ಏನಾಯ್ತಲ್ಲ ಅಂದ. 3 ಸಬ್ಜೆಕ್ಟ್ ಹೋಗವೆ ಅಂದ. ಹೋದ್ರಾಯ್ತ ನಡಿಗೆ ಅತ್ತಕ್ಕೆ, ನಾವೆಲ್ಲ ಓದೆ ಅಂತ ದಬಾಕ್ಲಿಲ್ಲ ಅಂದ. ಅವ ಇದಂಗೆ ಸ್ವಲ್ಪ ಧೈರ್ಯ ಬತ್ತು. ಸುಮ್ಮನೆ ಕೂತಿದ್ದ ಅವನು ಈಚೆ. ಅಷ್ಟೊತ್ತು ಪಕ್ಕದ ಬೀಜ ನಾವು ಬಂಡ್ ಬಂದ. ಏನಾ ನಿನ್ನ ಮಗ ಫೇಲ್ ಅಂತೆ ಅಂದ. ಆ 3 ಸಬ್ಜೆಕ್ಟ್ ಹೋಗೋ ಬಾ, ಕಟ್ ಪಾಸ್ ಮಾಡ್ತಾನೆ ಅಂದ. ಅವನ ಮಗಂದು SLC ಇತ್ತು. ಇವನು ಕೇಳ್ದ, ನಿನ್ನ ಮಗ ಅಂದ. ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗವನೆ ಅಂದ. ಅವನ ಅತ್ತಾಗ ಹೋದ್ಮೇಲೆ ಹಿಡ್ಕೊಂಡು ಒಯ್ದಂಗ್ರೆ ಅಪಾರ ಅಪಾರ ಅಪ್ಪನ್ ಕೆಟ್ಟ. ಮೊದ್ಲು ಹೊಡಿಲಿಲ್ಲ, ಆಗ ಸುಮಾರಾಗಿದ್ದ. ಈ ಕಂಡೋರ ಇದ್ದ ಪಾಸ್ ಆಗವನೇ ಅಂತ ಒಯ್ದನ ಮೇಲೆ ಕೋಪ ಬಂದು ಕೂತದೆ ಈಗ. ಅದಕ್ಕೆ ಯಾವತ್ತೂ ಕೂಡ ಅಷ್ಟೇ, ಜೀವನದಲ್ಲಿ ಪಾಸಾಗೋದು ಕಲಿಬೇಕು ನಾವು. ಹಂಗನ್ಬಿಟ್ಟು ಓದಬಾರ್ದು ಅಂತಲ್ಲ. ಇವತ್ತಿನ ಅರ್ಹತೆ ಅವರ ಶೈಕ್ಷಣಿಕ ವಿದ್ಯಾಭ್ಯಾಸಕ್ಕೆ ಮುಂದುವರ್ಲಿಕ್ಕೆ ಒಂದು ಒಳ್ಳೆಯ ಅರ್ಹತೆನೇ ಹೊರತು ಇಡೀ ಜೀವನವೇ ಮುಗಿದೋಯ್ತು ಅಂತ ಭಾವಿಸಬಾರ್ದು. ದಯಮಾಡಿ ಯಾರು ಕೂಡ ಎತ್ತವರು ಮಕ್ಕಳ ಮನಸ್ಸನ್ನು ತುಂಬ ನೋಯಿಸಬೇಡಿ, ಘಾಸಿಗೊಳಿಸಬೇಡಿ ಅಂತೇಳಿ ಹೇಳ್ತಾ.